ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ. ಹೆಂಗೆ ಏನು ಈ ವಯಸ್ಸಿನಲ್ಲಿ ಹೇಗಿರ್ಬೇಕು ಹಾಗೆ ಇದ್ದೀನಿ.
ಓಕೆ, ತಮಗೆ ಮೊದಲಿಗೆ ಅಭಿನಂದನೆಗಳು.
ಅಯ್ಯೋ, ತುಂಬ
ತಾವು ಮಂಡ್ಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. Samyukta Karnataka ದ ವೀಕ್ಷಕರ ಮತ್ತು ಓದುಗರ ಪರವಾಗಿ ತಮಗೆ ಅಭಿನಂದನೆಗಳು.
ಅಯ್ಯೋ, ತಮಗೆ ವಂದನೆಗಳು.
ತಾವು ತಾವು ಇದನ್ನ ನಿರೀಕ್ಷಿಸಿದ್ರಾ?
ಖಂಡಿತ ಅತ್ಯಂತ ನಿರೀಕ್ಷಿತ. ಅವರು ಅವರ ಅಧ್ಯಕ್ಷರು ದೂರವಾಣಿ ಮಾಡಿದಾಗಲೇ ಗೊತ್ತಾಗಿದ್ದು ನನಗೆ. ನಾನು ಅವ್ರಿಗೆ ಬಂದಿದ್ರು ಈಗ ತಾನೇ ಹೋದ್ರು ಈಗ.
ಹಾ.
ಅವ್ರಿಗೆ ಹೇಳಿದೆ ನಾನು, ಯಾಕೆ ಈ ವಯಸ್ಸಿನಲ್ಲಿ ನನಗೆ ಅಂತ.
ಹ್ಮ್.
ಹಾಂ, ಅದನ್ನು ಹೇಳ್ತಾ ಇದ್ದೆ ಅವರಿಗೆ. ಇಲ್ಲ ಇಲ್ಲ, ತೀರ್ಮಾನ ನಮ್ಮ ಕನ್ನಡದ ಸಂಸ್ಥೆ ನಮ್ಮದು ಮಾತೃ ಸಂಸ್ಥೆ ಅಂತ ಸುಮ್ಮನೆ ಒಪ್ಕೊಂಡಿದೆ.
ಏನ್ ಅನ್ಸುತ್ತೆ ತಮಗೆ ಈ ಸಂದರ್ಭದಲ್ಲಿ? ಏನ್ ಹೇಳ್ಬೇಕು ಅನ್ಸುತ್ತೆ ತಮಗೆ?
ನನಗೆ ಏನು ಅನಿಸುತ್ತೆ ಅಂತ ಹೇಳೋಕೆ ಏನೋ ಗೊತ್ತಾಗ್ತಾ ಇಲ್ಲ. ಏನು ನಮ್ಮ ನಮ್ಮ ಒಂದು ಕನ್ನಡದ ಸಾರ್ವ ಸಾರ್ವಭೌಮ ಸಂಸ್ಥೆ, ಇಂಥ ಸಂಸ್ಥೆ ನಡೆಸ್ತಾ ಇರುವಂತಹ ಈ ರಾಷ್ಟ್ರೀಯ ಮಟ್ಟದ ಸಾಂಸ್ಕೃತಿಕ ಉತ್ಸವದಲ್ಲಿ ಪಾಲ್ಗೊಳ್ಳೋದೇ ಒಂದು ಸಂತೋಷದ ಸಂಗತಿ ಅಂತ ಹೇಳ್ಬೋದು. ಹ್ಞೂ
ಟಿ ಟಿ ವಿ ವೆಂಕಟಾಚಲ ಅವರು ಮತ್ತು ಡಾಕ್ಟರ್ ಹಂಪನ ಅವರನ್ನು ಬಿಟ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದವ್ರ ಪೈಕಿ ತಾವೇ ಅತ್ಯಂತ ಹಿರಿಯರು ಅಂತ ಕೇಳಿದ್ದೀನಿ.
ಹಾಂ,
ಏನ್ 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 ಹೇಳ್ತೀರಿ ತಾವು?
ಅವರು ಅವರಿಬ್ಬರಿಗಿಂತ ನಾನು ಹಿರಿಯನೀಗ.
<laughs>
ಅವರು ನನಗೀಗ ತೊಂಬತ್ತಾರು ವರ್ಷ. ಅದನ್ನ ಇದುವರೆಗಿನ ಸಮ್ಮೇಳನಾಧ್ಯಕ್ಷರಿಗೆಲ್ಲ ಹೆಚ್ಚು ವಯಸ್ಸಾದವನು ಒಬ್ಬ ಇನ್ನು ಆರಿಸಿದ್ದಾರೆ ಸರ್.
ಅದೊಂದು ವಿಶೇಷ ಅಂತೀರಿ ಸರ್. ಈ ಒಂದು ಗೌರವ ಈ ಒಂದು ಗೌರವ ನಿಮಗೆ ಈ ಹಿಂದೆ ಯಾವತ್ತೋ ಸಿಗ್ಬೇಕಾಗಿತ್ತು, ಸ್ವಲ್ಪ ತಡವಾಗಿ ಬಂತು ಅಂತ ಅನ್ಸುತ್ತಾ ಹೇಗೆ?
ಹಾಂ, ಏ ಅದೇನಿಲ್ಲ, ನಾನು ಯಾವುದು ಗೌರವ ಅನ್ನೋದು ನಿರೀಕ್ಷೆ ಮಾಡೋದನ್ನೂ ಅಲ್ಲ. ನಾನು ಸುಮ್ಮನೆ ನನ್ನ ಭಾಗಕ್ಕೆ ಬಂದಂತಹ ಕೆಲಸ ನಾನು ಮಾಡ್ತಾ ಬಂದೆ. ಸಹಜವಾಗಿ ಜನ ನನಗೆ ಗೌರವ ಕೊಟ್ಟಿದ್ದಾರೆ, ಅದು ಸಂತೋಷದ ಸಂಗತಿ. ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ, ಜಾನಪದ ಅಕಾಡೆಮಿ ಆಗಲಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಾಗಲಿ, ಯಾವುದೇ ಸಂಸ್ಥೆ ಯಾವುದೇ ಸ್ಥಾನಮಾನ ನಾನು ಕೇಳ್ದಲ್ಲ. ತನ್ನಷ್ಟು ಅವಕಾಶ ಸಿಕ್ತು ಬಂದಾಗ ನನ್ನ ನನ್ನ ಭಾಗದ ಕೆಲಸ ನಾನು ಸುಮ್ಮನೆ ನಿಷ್ಠೆಯಿಂದ ಮಾಡಿ, ನನ್ನ ಗ್ರಾಮೀಣ ಪ್ರದೇಶದಿಂದ ಬಂದವನಾದ್ದರಿಂದ ನಾನು ಸಹಜವಾಗಿ ಮಾಡಿದ್ದೇನೆ. ಹೆಚ್ಚಿನ ವಿಶೇಷ ಏನಿಲ್ಲ, ಬೇಕಾದಷ್ಟು ಸಾಧನೆ ಮಾಡಿದವರು ಇದ್ದಾರೆ. ನಾನು ನನ್ನ ಒಲವಿನ ಕ್ಷೇತ್ರ ಜಾನಪದ ಆದ್ದರಿಂದ ಜಾನಪದ ವಿಶ್ವವಿದ್ಯಾನಿಲಯ ಮಾಡಿದಾಗ ನನಗೂ ಹೆಚ್ಚು ಸಂತೋಷ ಉಂಟಾಗಿದ್ದು ಸಹಜ.
ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆದಿತ್ತಲ್ವಾ, ಆವಾಗ ಚದುರಂಗರು ಅಧ್ಯಕ್ಷರಾಗಿದ್ರು.
ಹಾಂ, ಹೌದು ಹೌದು
ಆ ಇದೀಗ ತಾವು ಈ ಪಟ್ಟವನ್ನು ಅಲಂಕರಿಸ್ತಾ ಇದ್ದೀರಿ.
ಹೌದು ಹೌದು
ಆ ಸಕ್ಕರೆ ನಾಡು ಮಂಡ್ಯಕ್ಕೂ ಮತ್ತು ಗೋರುಚ ಅವ್ರಿಗೂ ಏನ್ ನಂಟು ಅಂತ?
ಹಾಂ, ಅದನ್ನು ಅವಾಗ ನನಗೆ ಅದಕ್ಕಿಂತ ಮುಂಚೆ ಶಂಕರೇಗೌಡರು ಅವರಿದ್ದಾಗ ಅಲ್ಲಿನ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ.
ಹಾ
ಮತ್ತು ಶಂಕರೇಗೌಡರ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಅಲ್ಲಿ ಮಾದೇಗೌಡರು ಅಂತ ಪಾರ್ಲಿಮೆಂಟ್ ಸದಸ್ಯರಿದ್ದರು. ಅವರು ಬಹಳ, ಅವರೇ ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷ ಆಗಿದ್ದರು.
ಹ್ಮ್
ಬಹಳ ಬೆಂಬಲ ಕೊಟ್ಟರು. ಬಹಳ ಉತ್ಸಾಹದಿಂದ ಅಲ್ಲಿರೋ ಸಾಹಿತಿಗಳು ಮತ್ತು ಗ್ರಾಮೀಣ ಪ್ರದೇಶದ ಜನ ಅಭಿಮಾನದ ಕೊಟ್ಟರು. ನಾನು ಅನೇಕ ಸಾರಿ ಅಲ್ಲಿ ಹೋಗಿದ್ದೇನೆ. ಅಲ್ಲಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರಿಂದ ಸಂಬಂಧ ಬೆಳೆದ ಜಿ ಎಂ ಪರಮೇಶ್ವರಿ ಅಂತ ಜಾನಪದ ತಜ್ಞರಿದ್ದರು.
ಹ್ಮ್
ಆ ಆ ಸಂಬಂಧ ಬಹಳ ಬೆಳೆದಿತ್ತು ನನಗೆ. ಹಾಗಾಗಿ ಅಲ್ಲಿ ಅಲ್ಲೇ ನಡೀತಾ ಇರೋ ಸಮ್ಮೇಳನಕ್ಕೆ ನಾನು ಅಧ್ಯಕ್ಷನಾಗಿದ್ದಾಗ ನಡೆದ ಸಮ್ಮೇಳನದ ಜಾಗದಲ್ಲಿ ಮತ್ತೆ ಸಮ್ಮೇಳನಕ್ಕೆ ನಾನೇ ಹೋಗ್ತಾ ಇರೋದು ಸಂತೋಷದ ವಿಷಯ. ಹಾಂ,
ತಾವು ಜಾನಪದ ವಿದ್ವಾಂಸರು, ಸಾಹಿತಿಗಳು, ಹಿರಿಯ ಚಿಂತಕರು ಆಗಿದ್ದೀರಿ. ಆ ಬಹಳಷ್ಟು ಜನ ನಿಮ್ಮ ಹೆಸರು ಪ್ರಸ್ತಾಪ ಆದ ತಕ್ಷಣವೇ ಬಹಳ ಖುಷಿ ವ್ಯಕ್ತಪಡಿಸಿದ್ರು. ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ತಮಗೆ?
ನನ್ನ ಜನರೇ
ಅಂದ್ರೆ ನಾನು ಏನ್ ಪ್ರಶ್ನೆ ಕೇಳಕ್ ಹೊರಟಿದ್ದೀನಿ ಅಂದ್ರೆ, ಯಾವುದೇ ಒಂದು ವಿರೋಧ ವ್ಯಕ್ತವಾಗ್ಲಿಲ್ಲ. ಈಗ ಈ ಹಿಂದೆ ಸಾಕಷ್ಟು ಸಮ್ಮೇಳನಗಳಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಆ ಕೆಲವೊಂದು ಹೆಸರುಗಳು ಪ್ರಸ್ತಾಪಕ್ಕೆ ಬಂದಾಗ ಕೆಲವರು ವಿರೋಧ ಮಾಡ್ತಾ ಇದ್ರು.
ಹ್ಞೂ
ಬಟ್ ನಿಮ್ಮ ಹೆಸರು ಪ್ರಸ್ತಾಪವಾದಾಗ ಯಾವುದೇ ಒಂದು ವಿರೋಧ ಬರಲಿಲ್ಲ ಅನ್ನುವಂಥದ್ದನ್ನು ನಾನು ಕೇಳ್ತಾ ಇದ್ದೀನಿ.
ಏ ನಾನೇ ಅದೆಲ್ಲ ಗೊತ್ತಿಲ್ಲ, ಅವರು ಎಲ್ಲ ಸೇರಿ ಮಾಡಿದ್ದೀವಿ, ಆಯ್ಕೆ ಮಾಡಿದ್ದೀವಿ ಅಂದರು. ಅಷ್ಟೇ ಜನಗಳ ಅಭಿಮಾನಪ್ಪ, ಎಲ್ಲರೂ ನನ್ನ ಬಗ್ಗೆ ಇಟ್ಟಿರುವಂಥ ವಿಶ್ವಾಸ ಅಂತ ಹೇಳಿದ್ದೆ ಅಷ್ಟೇ. ಅದಕ್ಕಿಂತ ಏನು ಹೇಳೋದು, ನಮಗೇನು ವಿಶೇಷವಾದಂಥ ಅರ್ಹತೆ ಅಂತ ನಾನು ಭಾವಿಸಿಲ್ಲ. ಜನಗಳ ಅಭಿಮಾನವೇ ನನಗೆ ನನ್ನ ಅರ್ಹತೆ.
ಈಗ ತೊಂಬತ್ತಾರರ ವಸಂತದಲ್ಲಿ ಕಾಲಿಟ್ಟಿರುವಂತಹ ಗೊರುಚ ಅವರಿಂದ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಏನನ್ನ ನಿರೀಕ್ಷಿಸಬಹುದು ಕನ್ನಡಿಗರು?
ಇದುವರೆಗೆ ಎಂಬತ್ತಾರು ಸಮ್ಮೇಳನಗಳು ನಡೆದಿದ್ದಾವೆ. ಒಂದೊಂದು ಎಲ್ಲದರಿಂದಲೂ ಎಲ್ಲ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಆದರೆ ಒಂದು ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಇಂಥ ಸಮ್ಮೇಳನಗಳು, ನಾಡ ನುಡಿ ಹಬ್ಬ ಇದು, ನಾನಾ ಭಾಗದಿಂದ ಬರುವಂಥ ಜನ ಒಂದು ಕಡೆ ಸೇರ್ತಾರೆ. ವಿದ್ವಾಂಸರು, ಸಾಹಿತಿಗಳು, ಕಲಾವಿದರು ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತದೆ. ಮತ್ತು ಅಲ್ಲಿ ವೇದಿಕೆಯಲ್ಲಿ ಆಗುವಂಥ ಸಮಕಾಲೀನ ಬದುಕಿನ ಬಗ್ಗೆ ನಡೆಯುವಂತಹ ಚರ್ಚೆಗಳು ಕೆಲ ಮಟ್ಟಿಗಾದರೂ ಕೆಲವರ ಮೇಲೆ ಪರಿಣಾಮ ಉಂಟು ಮಾಡ್ತವೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆಮೇಲೆ ಪರಿಷತ್ತು ಸಮ್ಮೇಳನದ ಕೊನೆಯ ದಿವಸ ನಿರ್ಣಯ ತಗೊಳ್ತದೆ. ಆ ನಿರ್ಣಯಗಳು ಅನುಷ್ಠಾನಕ್ಕೆ ಬರೋದ್ರಲ್ಲಿ ಸ್ವಲ್ಪ ಕೊರತೆ ಇದೆ. ಸರ್ಕಾರ ಆ ಬಗ್ಗೆ ಗಮನ ಕೊಡಬೇಕು. ಕನ್ನಡದ ಒಂದು ಏಕಮಾತ್ರ ಪ್ರಾತಿನಿಧಿಕ ಸಂಸ್ಥೆ ಕೈಗೊಂಡಂತಹ ನಿರ್ಣಯ ಸಮ್ಮೇಳನದಲ್ಲಿ ಅದಕ್ಕೆ ಒಂದು ಹೊಣೆಗಾರಿಕೆ ಇದೆ, ಜವಾಬ್ದಾರಿ ಇದೆ. ಅಂಥವನ್ನ ಅನುಷ್ಠಾನಕ್ಕೆ ತರೋ ಬಗ್ಗೆ ಸರ್ಕಾರವು ಕೂಡ ಹೆಚ್ಚು ಗಮನ ಕೊಡಬೇಕು ಅಂತ ನನಗೆ ಅನಿಸ್ತದೆ.
ಬಹಳಷ್ಟು ಅಖಿಲ ಭಾರತ ಮಟ್ಟದ ಸಾಹಿತ್ಯ ಸಮ್ಮೇಳನಗಳಲ್ಲಿ, ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ನಿರ್ಣಯಗಳನ್ನು ಏನು ಅಂಗೀಕರಿಸಲಾಗುತ್ತೆ, ಅವು ಯಾವ ಕೂಡ ಸಮರ್ಪಕವಾಗಿ ಅನುಷ್ಠಾನ ಆಗ್ತಾನೆ ಇಲ್ಲ ಅನ್ನುವಂಥದ್ದು ಮಾತು ಮೊದಲಿಂದ ಕೇಳಿ ಬರ್ತಾ ಇದೆ.
ಇಲ್ಲ, ಅದು
ಅದಕ್ಕೆ ಒಂದು ಸಂದರ್ಭದಲ್ಲಿ ಆ ಯಾವ ನಿರ್ಣಯವನ್ನು ನಾವು ತೆಗೆದುಕೊಳ್ಳೋದಿಲ್ಲ, ಈ ಹಿಂದಿನ ಎಲ್ಲಾ ಸಾಹಿತ್ಯ ಸಮ್ಮೇಳನಗಳ ಒಂದು ನಿರ್ಣಯಗಳನ್ನ ಸರ್ಕಾರ ಅನುಷ್ಠಾನಗೊಳಿಸಬೇಕು ಅನ್ನುವಂತ ಒಂದೇ ಒಂದು ನಿರ್ಣಯವನ್ನ ಪಾಸ್ ಮಾಡ್ತೀವಿ ಅನ್ನುವಂಥದ್ದು ಕೂಡ ಈ ಹಿಂದೆ ನಡೆದಿತ್ತು.
ಹೌದು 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 ಹ್ಞೂ ಅದೇ ಅದು ನಾವು ನಾನು ನಾನು ಪರಿಷತ್ನ ಅಧ್ಯಕ್ಷನಾಗಿದ್ದಾಗ ಇದನ್ನು ಫಾಲೋ ಅಪ್ ಮಾಡಲಿಕ್ಕೆ ಕಾರ್ಯಾನುಸರಣೆಗೆ ಅಂತಲೇ ಒಂದು ಕಮಿಟಿ ಸಮಿತಿ ಮಾಡಿದ್ದು. ಅದು ನಾನು ಕೊನೆ ವರ್ಷದಲ್ಲೇ ಮಾಡಿದೆ, ನನ್ನ ಅವಧಿ ಮುಗೀತು, ಅದು ಮುಂದೇನಾಯಿತು ಗೊತ್ತಾಗಿಲ್ಲ. ಇದು ಅನುಸರಣೆ ಮಾಡ ಕಾರ್ಯಾನುಸರಣೆ ಮಾಡಬೇಕು. ನಾನು ನಿರ್ಣಯ ಕಳಿಸಿದ ಕೂಡಲೇ ಅದು ಅಲ್ಲಿಯ ಎಲ್ಲೋ ಒಂದು ಕಡೆ ನಿಲ್ ನಿಲ್ತದೆ ಅಷ್ಟೇ. ಕಾರ್ಯ ನಿರಂತರವಾಗಿ ಮತ್ತೆ ಮತ್ತೆ ಒತ್ತಾಯ ಮಾಡಿ ಅವರಿಗೆ ಮತ್ತೆ ಮತ್ತೆ ಜ್ಞಾಪಿಸಿ ಮಾಡುವಂಥ ಕೆಲಸ ನಮ್ಮಿಂದಲೂ ಆಗಬೇಕಾಗ್ತದೆ. ಅದು ಅದು ಅದಕ್ಕೆ ಬಗ್ಗೆ ಮುಂದೆ ಗಮನ ಕೊಡಬೇಕು ಅಂತ ನನಗೆ ಅನ್ನಿಸ್ತದೆ.
ಸರ್, ಈಗ ನಿರ್ಣಯಗಳನ್ನು ಹೊರತುಪಡಿಸಿ ಕನ್ನಡಿಗರಿಗೆ ಮತ್ತು ಕನ್ನಡ ನಾಡಿಗೆ ಏನಾಗ್ಬೇಕಾಗಿದೆ, ಮೊಟ್ಟ ಮೊದಲ ಕಾರ್ಯ ಏನು?
ಮೊಟ್ಟ ಮೊದಲನೇ ಕಾರ್ಯ ಈಗಾಗಲೇ ಅನೇಕ ಸಾರಿ ಎಲ್ಲರೂ ಹೇಳಿರೋ ಹಾಗೆ ನಾನು ಹೇಳುವಂಥ ಮಾತು, ಕನ್ನಡ ಭಾಷೆ ಬಗ್ಗೆ ಮೊದಲು ಜನರಲ್ಲಿ ಅಭಿಮಾನ ಅಚ್ಚೊತ್ತಬೇಕು. ಅದಕ್ಕೆ ಬೇಕಾದಂತಹ ವಾತ ವಾತಾವರಣವನ್ನು ಸೃಷ್ಟಿಸಬೇಕು. ಆ ವಾತಾವರಣಕ್ಕೆ ಬೇಕಾದ ಉತ್ತೇಜನನ ಸರ್ಕಾರ ಕೊಡಬೇಕು. ಆ ವಾತಾವರಣ ಉಂಟು ಮಾಡುವ ಕೆಲಸ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಪರವಾದಂತಹ ಸಂಘ ಸಂಘಟನೆಗಳು, ವಿಶ್ವವಿದ್ಯಾನಿಲಯಗಳು ಇಂಥವು ಮಾಡಬೇಕಾಗ್ತದೆ. ಅದನ್ನು ಮಾಡಲಿಕ್ಕೆ ಬೇಕಾದ ನೆರವನ್ನು, ಉತ್ತೇಜನನ ಸರ್ಕಾರ ಕೊಡಬೇಕು. ಸರ್ಕಾರ ಭಾಷೆಯ ಬಗ್ಗೆ ಪೂರ್ಣ ಬದ್ಧತೆಯಿಂದ ಕೆಲಸ ಮಾಡಿದರೆ ಒಂದು ಕೆಲ ಮಟ್ಟಿಗಾದರೂ ಆಗ್ತದೆ. ಎಲ್ಲದೂ ಪೂರ್ಣವಾಗಿ ಸುಧಾರಣೆ ಆಗುತ್ತೆ ಅಂತ ಹೇಳೋದು ಬಹಳ ಕಷ್ಟ, ಯಾವ ಕಾಲದಲ್ಲೂ ಆಗೋದಿಲ್ಲ. ಅಂತಲ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇರಬೇಕು. ಒಂದಷ್ಟು ಕೆಲಸ ನಡೀತಾ ಹೋಗ್ತದೆ. ಕಾಲ ಕಾಲಕ್ರಮೇಣದಲ್ಲಿ ಸ್ವಲ್ಪ ಒಂದಿಷ್ಟು ನೋಡುವಂತಹ, ಕಣ್ಣಿಗೆ ಕಾಣುವಂತಹ ಬದಲಾವಣೆಗಳು ಆಗಬಹುದು ಅಂತ ನಿರೀಕ್ಷೆ ಮಾಡಬಹುದು.
ಕನ್ನಡ ಅನ್ನದ ಭಾಷೆ ಆಗದ ಹೊರತು ಇದಕ್ಕೆ ಅಷ್ಟೊಂದು ಮಾನ್ಯತೆ ಸಿಗ್ಲಿಕ್ಕಿಲ್ಲ, ಅಥವಾ ಜನರ ಮನಸ್ಸಲ್ಲಿ ಅಂದ್ರೆ ಈಗಿನ ಯುವ ಪೀಳಿಗೆಯಲ್ಲಿ ಅದು ಬರ್ತಾ ಇಲ್ಲ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಮತ್ತೆ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಸಿಗಬೇಕು, DR SAROJINI MAHISHI ಅವರ ವರದಿಯನ್ನ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ಕೂಡ ಕೂಗು ಮೊದಲಿಂದ ಕೇಳಿ ಬರ್ತಾ ಇದೆ. ಗೊರುಚ ಅವರು ಏನ್ ಹೇಳ್ತಾರೆ ಈ ಸಂದರ್ಭದಲ್ಲಿ?
ಹೌದು, ಇನ್ನಿಲ್ಲ, ಖಂಡಿತ ಇದು ಇದು ಆದ್ಯ ಆದ್ಯತೆ ಕೊಡಬೇಕಾದಂತಹ ಗಂಭೀರವಾದಂತಹ ವಿಷಯ. ಸರೋಜಿನಿ ಮಹಿಷಿ ವರದಿಯನ್ನ ಇನ್ನೂ ಕೂಡ ಅದನ್ನು ಶಾಸನ ಬ ಒಪ್ಕೊಂಡಿದ್ವಿ ಅಂತ ಹೇಳುವಂಥ ಇನ್ನೂ ಅದನ್ನು ಶಾಸನಬದ್ಧಗೊಳಿಸದೇ ಇರೋದು ವಿಷಾದಕರ. ಅದು ಆಗಬೇಕು, ಅದು ಬಹಳ ಮುಖ್ಯವಾದ. ಅದು ಮೊದಲು ಸರೋಜನಾ ಸರೋಜಿನಿ ಮಹಿಷಿ ಕೊಟ್ಟಂತಹ ವರದಿ ಇವತ್ತಿನ ಇದಕ್ಕೆ ಹೊಂದದೇ ಇರಬಹುದು ಅಂತ ಹೇಳಿ ಅದನ್ನು ಸುಧಾರಣೆ ಮಾಡಿ ಪರಿಷ್ಕರಿಸಿ ಮತ್ತೊಂದು ವರದಿಯನ್ನು ನಾವು ಮಾಡಿದಾಗ ಆ ಸಮಿತಿಯಲ್ಲಿ ನಾನು ಇದ್ದೆ. ಮತ್ತೊಂದು ವರದಿ ಕೊಟ್ಟಾಗ ಸರ್ಕಾರ ಅದನ್ನು ಸ್ವೀಕರಿಸಿದೆ. ಅದನ್ನು ಶಾಸನಬದ್ಧಗೊಳಿಸಿದ ಹೊರತು ಯಾವ ಕೂಡ ಅದು ಸರಿಯಾದ ಅನುಷ್ಠಾನ, ಪರಿಣಾಮಕಾರಿಯಾದ ಅನುಷ್ಠಾನ ಆಗೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಇನ್ನು ಅನ್ನದ ಭಾಷೆ ಅಂದರೆ ಉದ್ಯೋಗದ ಪ್ರಶ್ನೆ, ಅದಕ್ಕೆ ಅನೇಕ ನಮ್ಮ ಬೇರೆ ಮಾಧ್ಯಮ ಮಿತ್ರರು ಕೇಳಿ ಕೇಳಿದಾಗ ಹೇಳಿದೆ. ಅದೇನೆಂದರೆ, ಈ ಇಂಗ್ಲೀಷು ಪ್ರಾಥಮಿಕ ಹಂತದಲ್ಲಿ ಮಾತೃಭಾಷೆಯ ಶಿಕ್ಷಣ ಅದನ್ನು ಕಡ್ಡಾಯ ಮಾಡಬೇಕು, ಯಾವುದೇ ಅದರಲ್ಲಿ ರಾಜಿ ಆಗಬಾರದು. ಮುಂದೆ ಮತ್ತೆ ನಮ್ಮ ಮಕ್ಕಳ ಭವಿಷ್ಯ ಏನು? ಇಂಗ್ಲೀಷು ಇವತ್ತು ಇಡೀ ಜಾಗತಿಕವಾದಂಥ ಸಂವಹನ ಭಾಷೆ ಆಗಿದ್ದರಿಂದ ನಮ್ಮ ಮಕ್ಕಳ ಭವಿಷ್ಯ ಏನು ಅನ್ನುವಂಥ ಒಂಥರ ಆತಂಕ ಪೋಷಕರಿಗೆ ಇರೋದು ಸಹಜ. ಆದರೆ ಆ ಆತಂಕವನ್ನು ನಿವಾರ ನಿವಾರಣೆ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ವೃತ್ತಿಗೆ ಬೇಕಾದಂತಹ ವೃತ್ತಿ ಕೌಶಲ್ಯತೆ ತರಬೇತಿಯನ್ನು ಹೇಗೆ ಕೊಡ್ತೀವೋ ಹಾಗೇನೆ ಈ ವ್ಯಾವಹಾರಿಕ ಭಾಷೆಯಾದ ಇಂಗ್ಲೀಷ್ನಲ್ಲೂ ಪ್ರತ್ಯೇಕವಾದ ತರಬೇತಿ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. ಆ ಅದರಲ್ಲಿ ಬದ್ ಆ ಭರವಸೆ ಇತ್ತಂದರೆ ಬಹುಶಃ ಪೋಷಕರು ಎಷ್ಟೊಂದು ಭ್ರಮೆಪಟ್ಟು ಇಂಗ್ಲೀಷ್ ಮಾಧ್ಯಮಕ್ಕೆ ಕಳಿಸುವಂಥ ಇದನ್ನು ಬಿಡ್ತಾರೆ ಅಂತ ನನ್ನ ನಾನು ನಾನು ಸ್ವಲ್ಪ ಅಂದಾಜು ಮಾಡಿದ್ದೇನೆ.
ಈಗ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲೂ ಕೂಡ ಮಕ್ಕಳಿಗೆ ಬೋಧನೆ ಮಾಡ್ಲಾಗ್ತಾ ಇದೆ. ಈ ಬಗ್ಗೆ ತಾವು ಅದನ್ನ ಏನ್ ಹೇಳ್ತೀರಿ?
ಅದೇ ಇದು ಸರಿಯಲ್ಲ ಅಂತ. ಪ್ರಾಥಮಿಕ ಶಿಕ್ಷಣ ಹಂತದಲ್ಲಂತೂ ಯಾವುದೇ ಕಾರಣಕ್ಕೆ ಇಂಗ್ಲೀಷನ್ನು ನುಗ್ಗಿಸಬಾರ್ದು. ಇದನ್ನ ಜಗತ್ತಿನ ಎಲ್ಲ ಶಿಕ್ಷಣ ತಜ್ಞರು ಕೂಡ ಒಪ್ಪಿಕೊಂಡಿರುವಂಥ ವಿಚಾರ. ಮತ್ತು ನಮ್ಮ ಸಂವಿಧಾನದಲ್ಲಿ ಕೂಡ ಮಾತೃಭಾಷೆಗೆ ಬೇಕಾದ ಮನ್ನಣೆಯನ್ನು, ಆದ್ಯತೆಯನ್ನು ಕೊಟ್ಟಿದೆ. ಇದನ್ನು ಗಮನಿಸಬೇಕು. ಆದರೆ ಕಾಲ ಕಾಲದ ರಾಜಕೀಯ ಸನ್ನಿವೇಶದಲ್ಲಿ ಮತ್ಯಾವುದೋ ಕಾರಣಗಳಿಗಾಗಿ ಆಡಳಿತ ನಡೆಸೋರು ಅದನ್ನು ಏನು ಅಧಿಕಾರಿಗಳು ಏನು ಸಲಹೆ ಕೊಡ್ತಾರೋ, ಸರ್ಕಾರ ಏನು ತೀರ್ಮಾನ ಮಾಡುತ್ತದೋ ಆಶ್ಚರ್ಯ ಆಗ್ತದೆ. ಹಾಗಾಗಬಾರ್ದು. ಪ್ರಾಥಮಿಕ ಹಂತದಲ್ಲಿ ಯಾವುದೇ ರಾಜಿ ಇರದೆ ಮಾತೃಭಾಷೆಯಲ್ಲಿ ಶಿಕ್ಷಣ ನಡಿಬೇಕು. ಅದು ನಡೆದು ನಾನು ಹೇಳಿದ ಹಾಗೆ ಮುಂದೆ ಅವರನ್ನು ಇಂಗ್ಲೀಷ್ನಲ್ಲಿ ಅದನ್ನು ಕುಶಲ ತರಬೇತಿ ಕೊಡಲಿ, ಅದಕ್ಕಾಗಿ ಪ್ರತ್ಯೇಕ ವ್ಯವಸ್ಥೆ ಮಾಡಲಿ. ಅಷ್ಟು ಭದ್ರತೆ ಆದರೆ ನಿಜವಾಗ್ಲೂ ಬದಲಾವಣೆ ಖಂಡಿತ ಆಗ್ತದೆ.
ಆ ಬೆಂಗಳೂರಿನಲ್ಲಿ Kannada ಮಾತನಾಡುವವರ ಸಂಖ್ಯೆ ಇತ್ತೀಚೆಗೆ ತೀರಾ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ತಮ್ಮ ಗಮನಕ್ಕೂ ಬಂದಿರಬಹುದು. ಈಗ ಸರ್ಕಾರಿ ಅಧಿಕಾರಿಗಳು ಕನ್ನಡವನ್ನ ಮಾತನಾಡದಂತ I A S ಆಫೀಸರ್ಸ್ಗಳು ಕನ್ನಡವನ್ನ ಕಲಿಬೇಕು ಅನ್ನುವಂಥ ಮನೋಭಾವನೆ ಇನ್ನೂ ಬರ್ತಾ ಇಲ್ಲ. ಈ ಬಗ್ಗೆ ಏನ್ ಹೇಳ್ತೀರಿ ತಾವು? ಮತ್ತು ತಾವು ಸಾಹಿತ್ಯ ಸಮ್ಮೇಳನದಲ್ಲಿ ಏನಾದ್ರೂ ಈ ವಿಷಯವನ್ನ ಮುಖ್ಯವಾಗಿ ಪ್ರಸ್ತಾಪಿಸ್ತೀರಾ ಹೇಗೆ?
ನನಗೆ ಹಾಗೆ ಅನಿಸಿಲ್ಲ. ಈಗ ಎಷ್ಟೋ ಜನ I A S ಅಧಿಕಾರಿಗಳು ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತಾರೆ, ಬರೀತಾರೆ. ಆದರೆ ಕೆಲವರಲ್ಲಿ ಆ ಒಂದು ಹೆಚ್ಚಿನ ಆಸಕ್ತಿ ಕಾಣದೇ ಇರಬಹುದು. ಅವ್ರಿಗೆ ಮನವೊಲಿಸಿ ಮಾಡಬೇಕದನ್ನು. ಮತ್ತು ಕನ್ನಡ ಕಲಿದು ಕಲಿಯೋದು ಅನಿವಾರ್ಯ ಅನ್ನುವಂಥ ಒಂದು ಸ್ಥಿತಿ ಉಂಟಾಗಬೇಕು. ಅಂತಹದನ್ನು ಈಗ Kannada ಪುಸ್ತ ಈಗಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಒಂದು ಒಳ್ಳೆಯ ಹೆಜ್ಜೆ ಇಟ್ಟಿದ್ದಾರೆ. ಅದೊಂದು ಸ್ವಾಗತಾರ್ಹವಾದಂಥ ವಿಷಯ. ಒಳ್ಳೆಯ ಕ್ರಮ ಕೈಗೊಳ್ತಿದ್ದಾರೆ. ಅದು ಇನ್ನೂ ಕೂಡ ಭದ್ರವಾಗಿ ವ್ಯವಸ್ಥಿತವಾಗಿ ನಡೀಬೇಕು. ಮತ್ತು ಕನ್ನಡ ನಮ್ಮ ಕನ್ನಡಿಗರು ಕೂಡ ಅನ್ಯ ಭಾಷಿಗರೊಡನೆ ಮಾತನಾಡುವಾಗ ಕನ್ನಡದಲ್ಲೇ ಮಾತಾಡಿ ಅವರಿಗೆ ತಿಳಿದೇ ಇದ್ದರೆ ಕ್ರಮೇಣ ಅವರಿಗೆ ತಿಳಿಸುವಂಥ ಕೆಲಸನಾದ್ರು ಆಗಬೇಕಾದ. ಆಮೇಲೆ ಕನ್ನಡ ಕನ್ನಡೇತರಿಗೆ ಕನ್ನಡ ಕಲಿಸೋ ಬಗ್ಗೆ ಸರ್ಕಾರ ಕೈಗೊಂಡಿರೋ ಈಗಿನ ನಿರ್ಧಾರ ಬಹಳ ಒಳ್ಳೆಯದು. ಅದನ್ನು ಹೆಚ್ಚು ವ್ಯಾಪಕವಾಗಿ ಮಾಡಿದ್ರೆ ನಾಲ್ಕೈದು ವರ್ಷದಲ್ಲಿ ಪೂರ್ಣ ಎಲ್ಲರಿಗೂ ಕನ್ನಡ ಕಲಿಸ್ಬಿಡ್ಬೋದು. ಮತ್ತು ಆವಾಗ ಸಹಜವಾಗಿ ಅವರಿಗೆ ಕನ್ನಡ ಕೃತಿಗಳನ್ನ ಓದಲಿಕ್ಕೆ, ಕನ್ನಡದ ಚಟುವಟಿಕೆಗಳನ್ನು ನೋಡಲಿಕ್ಕೆ ಸಹಜವಾಗಿ ಆಸಕ್ತಿ ಹುಟ್ಟುತ್ತೆ. ಹಾಗೆ ಅವರನ್ನ ಮನವೊಲಿಸಿ ಕೆಲಸ ಮಾಡಬೇಕಾಗ್ತದೆ.
ಕನ್ನಡ ಸಾಹಿತ್ಯ ಸಮ್ಮೇಳನಗಳಂತ ನುಡಿಜಾತ್ರೆಗಳು ನಿಮ್ಮ ಪ್ರಕಾರ ಹೇಗೆ ನಡಿಬೇಕು?
ಅವು ನುಡಿ ಜಾತ್ರೆಗಳೇ ಹೌದು, ಅದೇನು ತಪ್ಪಿಲ್ಲ. ಜಾತ್ರೆಯನ್ನ ಶಬ್ದ ನಾವೇನು ತಪ್ಪಾಗಿ ಅರ್ಥ ಮಾಡ್ಕೋಬೇಕು, ಏನೋ ಜನ ಸೇರಿ ಹೋಗೋದು ಅಂತಲ್ಲ. ಇದು ನಿಜವಾಗ್ಲೂ ಸಾಂಸ್ಕೃತಿಕ ಜಾತ್ರೆ, ಇದನ್ನೇನು ತಪ್ಪಿಲ್ಲ. ಈ ಜಾತ್ರೆ ಇದು ಅಗತ್ಯ ಇದೆ. ನನಗನ್ನಿಸ್ತದೆ, ನನ್ನ ಅಭಿಪ್ರಾಯದಲ್ಲಿ ಕನ್ನಡ ಏನು ಸಮ್ಮೇಳನ ನಡೀತದೆ, ಭಾರಿ ಪ್ರಮಾಣ, ದೊಡ್ಡ ಪ್ರಮಾಣದಲ್ಲಿ ನಡೀತದೆ. ಇದು ಪ್ರತಿ ವರ್ಷ ನಡೆಯೋ ಅಗತ್ಯ ಇಲ್ಲ ಅಂತ ಹೇಳಿ ನಾನು ಹಿಂದೊಂದು ಸಾರಿ ಹೇಳಿದ್ದೆ. ಇದು ಯಾಕೆಂದರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈಗ ಸಮ್ಮೇಳನಗಳು ನಡೆಯುವ ಅವಕಾಶ ಇದೆ. ಅಲ್ಲಲ್ಲಿ ಸ್ಥಳೀಯವಾದಂಥ ಕಲಾವಿದರನ್ನ, ಸಾಹಿತಿಗಳನ್ನ ಪಾಲ್ಗೊಳ್ಳುವಂತೆ ಮಾಡಲಿಕ್ಕೆ ಅವಕಾಶ ಇದೆ. ಅದರಿಂದ ಈ ಇಂಥದ್ದು ಬೇಕಾದ್ದಿದು. ಇದೊಂದು ವರ್ಷಕ್ಕೊಂದ್ಸಾರಿ ನಡೆಯುವಂಥ ಒಂದು ಸಂತೋಷ, ಸಡಗರ, ಸಂಭ್ರಮದ ಒಂದು ಕಾರ್ಯಕ್ರಮ. ಮತ್ತು ಪರಸ್ಪರ ಬೇರೆ ಬೇರೆ ಭಾಗದ ಜನ ಒಂದು ಕಡೆ ಕೂಡಿ ವಿನಿಮಯ ಮಾಡು, ವಿಚಾರ ವಿನಿಮಯ ಮಾಡಿಕೊಳ್ಳಿಕ್ಕೂ ಕೂಡ ಇದರಲ್ಲಿ ಅವಕಾಶ ಇದೆ. ಇದು ಇದು ಸಂತೋಷ. ಅದರ ಅದು ಪೂರ್ಣ ಅರ್ಥಹೀನ ಮಾಡಬಾರದು. ಅದು ಸಾರ್ಥಕವಾಗುವ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಸಂಯೋಜಿಸಬೇಕು. ಅದು ಆವಾಗ ಅದು ಸಹಜವಾಗಿ ಕೆಲಮಟ್ಟಿಗಾದ ಪರಿಣಾಮ ಉಂಟೇ ಮಾಡ್ತದೆ. ಎಲ್ಲ ಕಾರ್ಯಕ್ರಮಗಳಿಂದಲೂ ನಮ್ಮ ಪೂರ್ಣ ಪರಿಣಾಮಗಳನ್ನು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಆದರೆ ಕೆಲವರೆಲ್ಲಾದರೂ ಕೂಡ ಪರಿಣಾಮ ಮಾಡೇ ಮಾಡ್ತದೆ. ಕ್ರಮೇಣ ಇದು ಇದು ಹೆಚ್ಚಾಗಿ ನಡೀತಾ ಹೋದ ಹಾಗೆ ಅದರ ಪರಿಣಾಮವೂ ಕೂಡ ವಿಸ್ತಾರ ಆಗ್ತಾ ಹೋಗುತ್ತೆ.
ಸರ್, ಕೊನೆಯದಾಗಿ ನಮ್ಮ Samyukta Karnataka ಡಿಜಿಟಲ್ ಮೀಡಿಯಾದ ವತಿಯಿಂದ ಅಥವಾ ನಮ್ಮ ವೀಕ್ಷಕರಿಗೆ ಮತ್ತು ನಿಮ್ಮ ಅಭಿಮಾನಿಗಳಿಗೆ ಈ ಮೂಲಕ ಏನ್ ಹೇಳೋಕೆ ಇಷ್ಟಪಡ್ತೀರಿ?
Samyukta Karnataka ನಮ್ಮ ಅತ್ತ ಹಿರಿಯ ಪತ್ರಿಕೆ, ಸಹಜವಾಗಿ ಸಂತೋಷ ಪಡ್ತೇನೆ. ಎಲ್ಲರೂ ನಮ್ಮ ಪತ್ರಿಕೆಯಲ್ಲಿ ಕನ್ನಡದ ಬಗ್ಗೆನೂ ಸಾಕಷ್ಟು ಒಳ್ಳೆಯ ಕೆಲಸ ಮಾಡ್ತಿದ್ದಾವೆ, ಅದೊಂದು ಸಂತೋಷದ ಸಂಗತಿ. ಇವತ್ತು ಆಧುನಿಕವಾದಂತಹ ಈ ತಂತ್ರಜ್ಞಾನ ಬಳಸಿ ಎಷ್ಟು ಸಾಧ್ಯ ಅಷ್ಟು ಕನ್ನಡದ ಪ್ರಸಾರ, ಸಾಹಿತ್ಯ ಮತ್ತು ಸಂಸ್ಕೃತಿ ಪ್ರಸಾರದ ಕೆಲಸ ವ್ಯಾಪಕವಾಗಿ ನಡೀಲಿ ಅಂತ ನಾನು ಆಶಿಸ್ತೇನೆ.
ಧನ್ಯವಾದಗಳು ಸರ್ ತಮಗೆ. ನಮ್ಮೊಂದಿಗೆ ಇಷ್ಟೊತ್ತು ತನಕ ಸಮಯ ಕೊಟ್ಟು ಮಾತನಾಡೋದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ. ಒಳ್ಳೆ
ಮತ್ತೊಮ್ಮೆ ತಮಗೆ ಅಭಿನಂದನೆಗಳು.
ಒಳ್ಳೆಯದು, ತುಂಬ ವಂದನೆಗಳು.
ನಮಸ್ಕಾರ.